ನಾನು Raghu Tumkur ಧರ್ಮಸ್ಥಳದಲ್ಲಿ ನನಗಾದಂತಹ ಅನುಭವಗಳು, ಮೋಸಗಳು ಅದ್ರ ಬಗ್ಗೆ ಹೇಳಿದ್ರೆ ನಾನು ಹಿಂದೂ ಧರ್ಮದವನು ಅಲ್ಲ. ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಸ್ಟೋರಿಲಿ ಒಂದು ಸ್ಟೋರಿ ಹಾಕಿದ್ದೆ. ಏನಪ್ಪ ಅಂತ ಅಂದರೆ, ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಒಂದು ಅನ್ಯಾಯಗಳ ಬಗ್ಗೆ ಧ್ವನಿ ಎತ್ತಲಾ ಬೇಡವಾ ಅಂತ. ಸೊ ಅದಕ್ಕೆ ಅವ್ರದ್ದೇ ಆದ ಒಂದು ಏನು ಪೋಲ್ ಥರ ಮಾಡಿದ್ದೆ. ಸೊ ಸ್ನೇಹಿತರ, ಇನ್ಸ್ಟಾಗ್ರಾಮ್ನಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಜನ ಹೌದು ಧ್ವನಿ ಎತ್ತಿ, ಅಲ್ಲಿ ನಡೆಯುತ್ತಿರುವ ಅನ್ಯಾಯಗಳ ಬಗ್ಗೆ ಧ್ವನಿ ಎತ್ತಿ ಅಂತ. ಇನ್ನು ಕೆಲವರು ಹನ್ನೆರಡು ಪರ್ಸೆಂಟ್ ಮಾತ್ರ ಬೇಡ ಅಂತೇಳಿದರು. ಹನ್ನೆರಡು ಪರ್ಸೆಂಟ್ ಏನಕ್ಕೆ ಬೇಡ ಅಂದರೆ ಅಲ್ಲಿ ಅನ್ಯಾಯ ಏನು ನಡೀತಾ ಇದೆಯೋ ಅದ್ರ ಬಗ್ಗೆ ಧ್ವನಿ ಎತ್ತಬೇಡಿ ಅಂತ ಹೇಳಿದ್ದಾರೆ. ಬಟ್ ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಎಂಬತ್ತೆಂಟು ಪರ್ಸೆಂಟ್ ಜನ ಧ್ವನಿ ಎತ್ತಿ ಅಂತ ಹೇಳಿದ್ದಾರೆ. ಮತ್ತು ನೀವು ಫೇಸ್ಬುಕ್ನಲ್ಲೂ ಅಷ್ಟೇ, ಫೇಸ್ಬುಕ್ ಫೇಸ್ಬುಕ್ನಲ್ಲೂ ಎಪ್ಪತ್ತೇಳು ಪರ್ಸೆಂಟ್ ಜನ ಧ್ವನಿ ಎತ್ತಿ, ಏನು ಧರ್ಮಸ್ಥಳದಲ್ಲಿ ಅನ್ಯಾಯಗಳು ನಡೀತಿದೆಯೋ ಅದ್ರ ಬಗ್ಗೆ ಧ್ವನಿ ಎತ್ತಿ ಅಂತ ಹೇಳಿದ್ದಾರೆ. ಇನ್ನು ಇಪ್ಪತ್ತ್ಮೂರು ಪರ್ಸೆಂಟ್ ಜನ ಬೇಡ ಅಂತ ಹೇಳಿದ್ದಾರೆ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ. ನಾನಲ್ಲಿ ಧರ್ಮಸ್ಥಳದಲ್ಲಿ soujanya ಬಗ್ಗೆ ಆಗಲಿ ಅಥವಾ ಅಲ್ಲಿ ಏನೇ ಅದ್ರ ಬಗ್ಗೆ ನನಗೆ ವಿಷಯ ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಹಾಕಿಲ್ಲ. ನಾನು ಲಾಸ್ಟ್ ಟೈಮು ಮತ್ತು ಅದ್ರ ಲಾಸ್ಟ್ ಟೈಮು ಹೋದಂಥ ಸಮಯದಲ್ಲಿ ಸಖತ್ತು ದಂಧೆಗಳು, ಅನ್ಯಾಯಗಳು, ಮೋಸಗಳು, ಏನಾದರೂ ಸ್ವಲ್ಪ ನ್ಯಾಯ ಕೇಳೋಕೆ ಹೋದರೆ ಏನದು ಏನಂತಾರೆ ದೌರ್ಜನ್ಯ, ಈ ಥರ ಎಲ್ಲ ಮಾಡ್ತಾಯಿದ್ರು. ನಾನು ಇಲ್ಲ, ಇದು ಇದೇ ಥರ ಬಿಟ್ಟರೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಸರಿ ಅಲ್ಲಿ ಏನಪ್ಪ ಅಂದರೆ ನಾವು ಫಸ್ಟ್ ಎಂಟ್ರಿ ಕೊಟ್ಟಾಗ ಅಲ್ಲೋಗಿ ರೂಮ್ ಕೇಳ್ತೀವಿ. ರೂಮ್ ಕೇಳಿದಾಗ ಅಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಬೇರೆದಕ್ಕೆ ಹೋಗಿ ಅಂತ ಕಳಿಸ್ತಾರೆ. ಅಲ್ಲಿಂದ ಬೇರೆದಕ್ಕೆ ಹೋಗ್ತೀವಿ, ಅಲ್ಲಿ ಜಾಸ್ತಿ ದುಡ್ಡು ಹೇಳ್ತಾರೆ, ಸಾವಿರಾರು ರೂಪಾಯಿ ಹೇಳ್ತಾರೆ. ಅಲ್ಲಿಂದ ಇನ್ನೊಂದಕ್ಕೆ ಹೋಗ್ತೀವಿ, ಅಲ್ಲೆಲ್ಲ ರೂಮ್ ಏನು ಬೀಗ ಇರುತ್ತೋ ಅದನ್ನೆಲ್ಲ ಹಾಕ್ಬಿಟ್ಟಿರ್ತಾರೆ. ಬಟ್ ಅವರು ನನ್ನ ಪ್ರಕಾರ ಜನ ಇರಲ್ಲ ರೂಮಲ್ಲಿ, ಆದರೆ ಅವರು ಏನಕ್ಕೆ ಆ ಥರ ಹೇಳ್ತಿದ್ರು ಅಂತ ನನಗೆ ಗೊತ್ತಿಲ್ಲ. ಸೊ ಅದರಿಂದ ಇದನ್ನೆಲ್ಲ ನೋಡಿದಾಗ ನನಗೇನು ಅನ್ನಿಸ್ತು, ಇಲ್ಲ ಇದ್ರ ವಿರುದ್ಧ ನಾನು ಧ್ವನಿ ಎತ್ತಬೇಕು ಅಂದ್ಬಿಟ್ಟು. ಇವಾಗ ಮುಡಿ ವಿಷಯದಲ್ಲೂ ಅಷ್ಟೇ, ನಾನು ಫಸ್ಟು ಟೈಮ್ ಹೋದಾಗಲೂ ಅಷ್ಟೇ, ಈ ಸಲ ಹೋದಾಗಲೂ ಅಷ್ಟೇ, ತುಂಬ ಹೇಗೆ ಅಂತಂದರೆ ಇಷ್ಟೇ ಕೊಡಬೇಕು, ಅಷ್ಟು ಕೊಡಬೇಕು, ಮತ್ತು ಆ ವ್ಯಕ್ತಿ ನೋಡ್ಬಿಟ್ಟು ಅಷ್ಟು ಕೊಡಿ ಇಷ್ಟು ಕೊಡಿ. ಮತ್ತು ಈ ಉತ್ತರ ಕರ್ನಾಟಕ ಮಂದಿ ಏನಿರ್ತಾರೋ ಪಾಪ ಅವರು ತುಂಬ ಕಷ್ಟದಿಂದ ಜೀವನ ನಡೆಸ್ತಾ ಇರ್ತಾರೆ, ಬಡವರು ಇರ್ತಾರೆ. ಅವ್ರು ಬಂದಾಗ ಇಷ್ಟೇ ದುಡ್ಡು ಕೊಡಿ, ಮತ್ತು ಏನಾದರೂ ಇಲ್ಲ ಆ ಥರ ಏನಾದರೂ ಹೇಳಿದ್ರೆ ಕೆಟ್ಟ ಮಾತಿಂದ ಅವರ ಭಾಷೆ ಯಾವುದೋ ಒಂದು ಇರುತ್ತಲ್ಲ, ಅವರ ಭಾಷೆಯಿಂದ ನಮ್ಗೆ ಅರ್ಥ ಆಗದೆ ರೀತಿಯಲ್ಲಿ ಬೈಯೋದು, ಮತ್ತು ನಮ್ಮನ್ನ ಘಟ್ಟದವರು ಅಂತಾರೆ ಅವರು. ನನಗೆ ಅದೆಲ್ಲ ಗೊತ್ತಿಲ್ಲ, ಬಟ್ ಹಂಗಂತಾರೆ. ಸೊ ನಮ್ಮ ಕಂಡ್ರೆ ಅವ್ರಿಗೆ ಒಂಥರ ಉರಿ. ಸೊ ಅದರಿಂದ ನನಗೂ ಸಹ ಹಾಗೇನೆ ಮುಡಿ ವಿಷಯದಲ್ಲಿ ನನಗೆ ತುಂಬ ಬೇಜಾರಾಯಿತು. ಜಾಸ್ತಿ ಕೇಳಿದ್ರು, ಆಮೇಲೆ ಅಷ್ಟು ಕೊಟ್ಟಿದ್ದಕ್ಕೆ ಇಷ್ಟೇನಾ ಅಷ್ಟೇನಾ ಅಂತ. ಅಂದರೆ ಫಸ್ಟು ನಾವು ಏನು ಕೌಂಟ್ರಲ್ಲಿ ಇಪ್ಪತ್ತು, ಮತ್ತು ಇನ್ನೊಂದು ಇಪ್ಪತ್ತು, ಅದು ಯಾವುದೋ ಒಂದು ಇಪ್ಪತ್ತು ಇಲ್ಲೆಲ್ಲ ಕೊಟ್ಕೊಂಬರ್ತೀವಿ. ಮತ್ತು ಅಲ್ಲಿ ಬೋರ್ಡ್ ಸಹ ಹಾಕಿರ್ತಾರೆ ಇಪ್ಪತ್ತು ರೂಪಾಯಿ ಕೊಡಿ ಅಂತ. ಸೊ ಅವ್ರಿಗೆ ಸಂಬಳನೂ ಇರುತ್ತೆ, ಅಥವಾ ಸಂಬಳ ಇಲ್ಲ ಅಂದರೂ ಏನದು ಬೋರ್ಡಲ್ಲಿ ಇರುತ್ತೋ ಅದನ್ನು ತೊಗೊಬೇಕು ಅವರು. ಬಟ್ ಅದೇನಕ್ಕೆ ಅಂತ ಗೊತ್ತಿಲ್ಲ.
ಪ್ರತಿಯೊಬ್ಬರ ಹತ್ರನೂ ನೂರು ರೂಪಾಯಿ ಕಡಿಮೆ ಅಂತೂ ಈಸ್ಕೊಳ್ಳಲ್ಲ. ನನಗೆ ಗೊತ್ತಿರೋ ಹಂಗೆ ನೂರು ರೂಪಾಯಿ ಕಡಿಮೆ ಅಂತೂ ಅಲ್ಲಿ ಮುಡಿ ಯಾರು ತೆಗಿತಾರೋ ಅಲ್ಲಿ ಮುಡಿ ತೆಗಿಯೋರ ಮೇಲೆ, ಆ ಒಂದು ಕಾರ್ಯದ ಮೇಲೆ ನಿಜವಾಗ್ಲೂ ನನಗೆ ಗೌರವ ಇದೆ. ಬಟ್ ಅದನ್ನು ಅವರು ದಂಧೆ ಮಾಡ್ಕೊಂಬಿಟ್ಟಿದ್ದಾರೆ, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು. ನನಗೆ ಅನಿಸುತ್ತೆ ಈ ಧರ್ಮಸ್ಥಳದ ಈ ಆಡಳಿತ ಮನ್ ಮಂಡಳಿ ಇರುತ್ತಲ್ಲ, ಇದಕ್ಕೆ ಸಂಬಂಧಪಟ್ಟ ಆಡಳಿತ ಮಂಡಳಿ ಸಹ ಅವ್ರ ಜೊತೆ ಕೈ ಜೋಡಿಸಿರುತ್ತೆ ಅನಿಸುತ್ತೆ. ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋಂಗಿಲ್ವಂತೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. Okay, secondary. So ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಆಡಳಿತ ಮಂಡಳಿ ಏನಿದೆಯೋ ಅದೆಲ್ಲ ಚೆಕ್ ಮಾಡ್ಬೋದಲ್ವ? ಮುಡಿ ವಿಷಯದಲ್ಲಿ ಏನೆಲ್ಲ ಅಧರ್ಮ ನಡೀತಾ ಇದೆ, ಜಾಸ್ತಿ ತಗೊತಾ ಇದ್ದಾರೆ, ಇದನ್ನೆಲ್ಲ ಅವರು ನೋಡ್ಬಿಟ್ಟು ಯಾರು ಆ ಥರ ಮಾಡ್ತಿದ್ದಾರೋ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು ಆ ಥರ ಮಾಡ್ಬೋದು. ಬಟ್ ಓಕೆ, ನನ್ನ last time two thousand twenty four ಅನಿಸುತ್ತೆ, ಆ ಟೈಮ್ ಹೋದಾಗಲೂ ಇದೇ ಥರ ಆಯಿತು. ಅಲ್ಲಿನ ಸಿಬ್ಬಂದಿ ವರ್ಗ ಅಲ್ಲೇ ನಂಬರ್ ಹಾಕಿರ್ತಾರೆ, ನಿಮ್ಗೆ ಏನಾದರೂ ಹೆಚ್ಚಿಗೆ ಹಣ ಕೇಳಿದ್ರೆ ನಮಗೆ ಫೋನ್ ಮಾಡಿ ಅಂತ. ನಾನು ಅಲ್ಲಿ ಫೋನ್ ಮಾಡಲ್ಲ, ಮನೆಗೆ ಬಂದ್ಬಿಟ್ಟು ಈ ಥರ ಪ್ರಾಬ್ಲಮ್ಸ್ ಆಗಿದೆ, ಸೊ ನನ್ನ ಹತ್ರ ವೀಡಿಯೋ ಸಹ ಇದೆ ಅಂದ್ಬಿಟ್ಟು ಅಲ್ಲಿನ ಸಿಬ್ಬಂದಿವರೆಗೂ ಕಾಲ್ ಮಾಡ್ತೀನಿ. ಅವರು ಅದನ್ನು ಸಹ ವಿಡಿಯೋ ಹಾಕಿದ್ದೀನಿ. ಅವರು ಅಷ್ಟಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಆಯಿತು ಸರಿ ಮಾಡ್ತೀವಿ, ಎಲ್ಲಿದ್ದೀರಾ ನೀವು, ಬನ್ನಿ ಇವಾಗ ಆಫೀಸ್ ಹತ್ರ ಅಂತಾರೆ. ಅಲ್ಲಿ ಏನೋ ಸಮಥಿಂಗ್ ಅನಿಸ್ತು ನನಗೆ, ಇಲ್ಲ ನಾನು ಔಟ್ಸೈಡ್ ಇದ್ದೀನಿ, ಅಂದರೆ ಮನೆಗೆ ಬಂದ್ಬಿಟ್ಟಿದ್ದೀನಿ ಸೊ ಅಂತ ಹೇಳಿದಾಗ ಆಯಿತು ನಾವು ಕ್ರಮ ಕೈಗೊಳ್ತೀವಿ ಅಂದರು. ನಾನು ಹೇಳಿದೆ, ಇದಕ್ಕೆ ನೀವು ಕ್ರಮ ಏನು ತೊಗೊಳ್ತೀರೋ ಅದ್ರ ಬಗ್ಗೆ ನನಗೆ ಅಪ್ಡೇಟ್ ಬೇಕು. ಅಂದರೆ ನಾನು ತುಂಬ ಜನ ಇವಾಗ ನನ್ನೊಬ್ಬಂಗೆ ಆದರೆ ಏನೋ ಬಿಡು ಅಂತ ಹೇಳ್ಬೋದು. ನಾನು ಆ ಧರ್ಮಸ್ಥಳಕ್ಕೆ ಹೋದಾಗ ಲಾಸ್ಟ್ ಟೈಮು ಅಷ್ಟೇ, ಈ ಟೈಮು ಅಷ್ಟೇ, ನಾನು ಅಲ್ಲಿ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಯಾರಾದ್ರೂ ಮುಡಿ ಕೊಡ್ಸಿರ್ತಾರಲ್ಲ, ಅವ್ರಿಗೆ ಸಿಕ್ಕಿದಾಗ ಸುಮ್ಮನೆ ಕೇಳುವೆ, ಅಣ್ಣ ಎಷ್ಟು ಕೊಟ್ರಿ ಏನು ಕತೆ ಅಂತೆಲ್ಲ ಜನರಲಾಗಿ ಮಾತಾಡೋ ಅವರೆಲ್ಲ ಬಾಯ್ ಬಿಟ್ಬಿಡೋರು. ಇಷ್ಟು ಕೊಟ್ಟರೆ ಇಸ್ಕೊಳ್ಳಲ್ಲ ಅವರು, ನಾವು ನೂರು ರೂಪಾಯಿ ಕೊಟ್ಟು ಅಯ್ಯೋ ಹ್ಞೂ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಇಸ್ಕೊಂಡ್ರು. ಕೆಲವರು ಐನೂರು ರೂಪಾಯಿ ಇಸ್ಕೊಂಡ್ರೇ ವಾಪಸ್ಸೇ ದುಡ್ಡು ಕೊಡಲ್ವಂತೆ. ಸಾರ್ ಸಾರ್ ಅದು ಅದೇನು ವಾಪಸ್ ಚೇಂಜ್ ಕೊಡಿ ಅಂತಂದರೆ ಎಂತ ಏನು ಓದಿ ಸಾಕು ಹಂಗೆ ಹಿಂಗೆ ಅಂತ ಅವ್ರದ್ದು ಏನೇನೋ ಅವ್ರದ್ದೇ ಆದ ಭಾಷೆಯಲ್ಲಿ ಮಾತಾಡ್ತಾರಂತೆ. ಈ ಥರ ಎಲ್ಲ ತಿಳ್ಕೊಂಡು ಇಲ್ಲ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದೆ. ಸ್ನೇಹಿತರೆ, ಈ ವಿಡಿಯೋದ ಒಂದು ಸಂಕ್ಷಿಪ್ತ ವಿಷಯ ಏನಪ್ಪ ಅಂದರೆ, ಸೌಜನ್ಯರ ಮತ್ತು ಅಲ್ಲಿ ನಡೆಯುತ್ತಿರೋ ಒಂದು ಅನ್ಯಾಯಗಳ ಮತ್ತು ದಂಧೆಗಳ ಮೋಸಗಳ ಬಗ್ಗೆ ಧ್ವನಿ ಎತ್ತೋಣ. ಜಸ್ಟ್ ಥಿಂಕ್ ಮಾಡಿ, ಎಷ್ಟು ಕೆಟ್ಟು ಕಮೆಂಟ್ಗಳು ಬಂದಿದೆ ಅಂದರೆ ಅಬ್ಬಬ್ಬ ಊಹೆ ಕೂಡ ಮಾಡೋದಕ್ಕಾಗಲ್ಲ. ಅದರಲ್ಲಿ ನಾನು ಅವ್ರ ಪ್ರೊಫೈಲ್ ಎಲ್ಲ ಚೆಕ್ ಮಾಡಿದಾಗ ಅವ್ರು ಖಂಡಿತ ಅವ್ರು ಯಾರು ಈ ಕಡೆಯವರಲ್ಲ, ಈ ನಮ್ಮ ಮಂಡ್ಯ, ತುಮಕೂರು, ಮದ್ದೂರು, ಮೈಸೂರು, ಬೆಂಗಳೂರು ಅಥವಾ ಉರ್ ಉತ್ತರ ಕರ್ನಾಟಕ ಈ ಥರ ಯಾರೂ ಅಲ್ಲ ಅವರು. ಅವರೆಲ್ಲರೂ ಆ ಸೈಡ್ ಅವರೇನೆ. ಅವ್ರಿಗೆ ಯಾಕೆ ನಾನು ಹೇಳಿರೋದು ಅಲ್ಲಿ ಬೇರೆ ಏನು ತಪ್ಪು ಹೇಳಿಲ್ಲ. ಅಲ್ಲ ಅಪ್ಪ, ಅಲ್ಲಿ ಹೋಟೆಲ್ಗಳಲ್ಲಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ, ಜಾಸ್ತಿ ದುಡ್ಡು ತೊಗೊತಾರೆ, ಕ್ವಾಲಿಟಿ ಇರಲ್ಲ, ಕ್ವಾಂಟಿಟಿ ಇರಲ್ಲ, ಮತ್ತು ಏನಾದರೂ ಸ್ವಲ್ಪ ಚಟ್ನಿನೋ ಏನಾದರೂ ಸ್ವಲ್ಪ ಕೇಳಿದ್ರೆ ಇಲ್ಲ ಅಂತ ಹೇಳೋ ರೀತಿಯೇ ಬೇರೆ ಇರುತ್ತೆ, ಮತ್ತು ದೌರ್ಜನ್ಯದಿಂದ ಮಾತಾಡೋ ರೀತಿಯೇ ಬೇರೆ ಇರುತ್ತೆ. ಮತ್ತು ಮುಡಿ ವಿಷಯದಲ್ಲೂ ಅಷ್ಟೇನೆ, ಜಾಸ್ತಿ ದುಡ್ಡು ತೊಗೊತಿದ್ದಾರೆ. ಈ ಇದ್ರ ಬಗ್ಗೆ ನಾನು ಮಾತಾಡಿದ್ದಷ್ಟೇ. ಇನ್ನು soujanya ಬಗ್ಗೆ ಆಗಲಿ, ಇನ್ನು ಮಂಜುನಾಥ ಸ್ವಾಮಿ ಬಗ್ಗೆ ಆಗಲಿ, ಧರ್ಮಸ್ಥಳದ ಬಗ್ಗೆ ಆಗಲಿ ನಾನು ಮಾತಾಡಲಿಲ್ಲ. ಬಟ್ ಅವ್ರ ಬಾಯಲ್ಲಿ ಹೆಂಗೆ ಬರುತ್ತೆ ಅಂದರೆ, ಅಮ್ಮ, ಅಕ್ಕ, ಯಪ್ಪ ಅವೆಲ್ಲ ಅಲ್ಲ, ನಾವೆಲ್ಲ ನೈಂಟೀಸ್ ಕಿಡ್ಸ್ ಬಿಡಿ, ನಮಗೆ ಅಂತ ಕೆಟ್ಟ ಮಾತುಗಳು ಅವ್ರ ಅಪ್ಪನ ಥರ ಬರುತ್ತೆ. ಬಟ್ ಒಂದು ಸೋಷಿಯಲ್ ಮೀಡಿಯಾ ಅಂತಂದರೆ ಚಿಕ್ಕ ಮಕ್ಕಳು ಸಹ ನೋಡ್ತಾ ಇರ್ತಾರೆ, ದೊಡ್ಡವ್ರು ನೋಡ್ತಾ ಇರ್ತಾರೆ, ಹಿರಿಯರು ನೋಡ್ತಾ ಇರ್ತಾರೆ, ಮತ್ತು ಸುಸಂಸ್ಕೃತವರು ನೋಡ್ತಾ ಇರ್ತಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನಮ್ಮ ಲೈಫಲ್ಲಿ ಹೆಂಗೆ ಇದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೇಗಿರಬೇಕೋ ಆಗಿರಬೇಕು. ಬಟ್ ಬೇಜಾರಾಗಿದ್ದೇನಪ್ಪ ಅಂದರೆ ಅಷ್ಟು ಕೆಟ್ಟ ಮಾತುಗಳ. ನಾನು ಏನು ಹೇಳಿದೆ, ನಾನೇನಾದರೂ ಅವ್ರು ಬೈದಿದ್ದೀನಿ ಕೆಟ್ಟ ಮಾತು? ಇವಾಗ ನಾನು ಕೆಟ್ಟ ಮಾತು ನಿಮಗೆ ಬೈದರೆ ನಿಮ್ಗೆ ಕೋಪ ಬಂದು ನೀವು ನನಗೆ ಕೆಟ್ಟ ಮಾತು ಬೈತೀರ. ಅದು ಬಿಟ್ಟು ಅದೆಂಗೆ ಅವರ ಪ್ರೊಫೈಲೆಲ್ಲ ಚೆಕ್ ಮಾಡಿದಾಗ ಗೊತ್ತಾಯಿತು. ಕೆಲವ್ರು ಹೇಳ್ತಾರೆ ನೀನು ಧರ್ಮಸ್ಥಳಕ್ಕೆ ಕಾಲಿಡು ನೆಕ್ಸ್ಟು ಅಂತಾರೆ. ಹಿಂಗೆ ಕೆಲವರು ಅವ್ರದ್ದೇ ಆದ ರೀತಿಯಲ್ಲಿ ಏನೋ ಎಲ್ಲೆಲ್ಲೋ ಎಷ್ಟೆಷ್ಟೋ ಕೊಡ್ತೀರಾ, ಅವ್ರಿಗೆ ಐನೂರು ರೂಪಾಯಿ ಕೊಟ್ಟರೆ ಏನಾಗ್ಬಿಡುತ್ತೆ ಅಂತಾರೆ. ಇನ್ನು ಕೆಲವರು ಅವ್ರದ್ದೇ ಆದ ರೀತಿಯಲ್ಲಿ ಇದು ಮಾಡಿದ್ರು. ಅಂದರೆ ನನ್ನ ಪ್ರಕಾರ ಅಲ್ಲಿನ ಸ್ಥಳೀಯರು, ಅಲ್ಲಿನ ಸಾರ್ವಜನಿಕರು ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗ ಈ ನನ್ನ ವಿಡಿಯೋ ಏನೇ ಒಂದು ಧರ್ಮಸ್ಥಳದ್ದು ವಿಡಿಯೋ ಯಾರೇ ಹಾಕ್ಲಿನಿ, ಆ ಒಂದು ಲಿಂಕ್ನ ತೊಗೊಂಡೋಗ್ಬಿಟ್ಟು ಅವರ ವಾಟ್ಸಪ್ ಗ್ರೂಪ್ಗಳು ಅವು ಇವು ಇರ್ತಾವಲ್ಲ, ಅವಕ್ಕೆ ಹಾಕ್ಬಿಟ್ಟು ಹೇಳ್ಬಿಡ್ತಾರೆ ಅವರು, ಇವನು ಈ ಥರ ಮಾತಾಡಿದ್ದಾನೆ, ಅವನಿಗೆ ಕೆಟ್ಟದಾಗಿ ಇದು ಮಾಡಿ ಅಂತ. ಅವರು ತಡಬುಡ ನೋಡಲ್ಲ, ವಿಡಿಯೋನೂ ನೋಡಲ್ಲ, ಸುಮ್ಮನೆ ಕೆಟ್ಟದಾಗಿ ಬಂದ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ಥರ ಎಲ್ಲ ನಡೀತಾ ಇದೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕಪ್ಪ ಅಂದರೆ ಕೆಲವರು ನನ್ನ ಆತ್ಮೀಯರು ಹೇಳ್ತಾ ಇದ್ರು, ರಘು ಬೇಡ ರಘು, ಆ ಕಮೆಂಟ್ಸ್ಗಳು ನೋಡೋಕ್ಕಾಗ್ತಾ ಇಲ್ಲ, ಅಷ್ಟು ಕೆಟ್ಟದಾಗೆಲ್ಲ ಬೈದಿರ್ತಾರೆ ಅಂತ. ಉತ್ತಮರು ಬಂದು ಬುದ್ಧಿವಾದ ಹೇಳೋದು ಅಥವಾ ನೀತಿ ಪಾಠ ಹೇಳೋದು, ಜೀವನದ ಬಗ್ಗೆ ಹೇಳೋದು, ಅಥವಾ ನೀವು ಮಾಡ್ತಿರೋ ತಪ್ಪು ಅಂತ ಹೇಳಿದಾಗ ಖಂಡಿತ ಒಪ್ಪೋಣ. ಆದರೆ ಅಲ್ಲಿನ ಸ್ಥಳೀಯರು ಅವ್ರದ್ದೇ ಆದ ಒಂದು ಇದನ್ನು, ಆ ಮೋಸ ಅನ್ಯಾಯಗಳನ್ನ ಉಳಿಸ್ಕೊಳ್ಳೋದಕ್ಕೆ ಬಂದ್ಬಿಟ್ಟು ಇಲ್ಲಿ ಈ ಥರ ಮಾಡೋದು ಖಂಡಿತ ತಪ್ಪು. ಅದು ಹೇಳೋ ರೀತಿಲಿ ಹೇಳ್ಬೋದು, ಹೌದು ಅಲ್ಲಿ ಮುಡಿ ನಡಿ ಮುಡಿಯಲ್ಲಿ ಆ ಥರ ನಡೀತಾ ಇಲ್ಲ, ಪ್ರೂಫ್ ಕೊಡಪ್ಪ ನೀನು. ನಾನೇ ಇವಾಗ ಅಲ್ಲಿನ ಏನು ಧರ್ಮಸ್ಥಳದ ಸಿಬ್ಬಂದಿ ವರ್ಗ ಅಥವಾ ಅಲ್ಲಿನೇನು ಅವರ ಇವ್ರು ಇರ್ತಾರಲ್ಲ ಭಕ್ತಾದಿಗಳು, ನಾವು ಸಹ ಭಕ್ತಾದಿಗಳು, ಬಟ್ ಅನ್ಯಾಯ ನಡೀತಾ ಇದ್ರೆ ಭಕ್ತಾದಿಗಳಾಗೋದಕ್ಕಾಗಲ್ಲ. ನಾವು ಭಕ್ತಾದಿಗಳು ಮಂಜುನಾಥ ಸ್ವಾಮಿಗೆ ಮತ್ತು ಧರ್ಮಸ್ಥಳಕ್ಕೆ, ಧರ್ಮಸ್ಥಳದ ಪರಿಸರಕ್ಕೆ, ಆ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಒಂದು ಭ್ರಷ್ಟಾಚಾರ, ಮೋಸ, ಅನ್ಯಾಯಗಳು, ದೊಡ್ಡ ದೊಡ್ಡ ದಂಧೆಗಳು ಈ ಥರ ಮಾಡ್ತಿದ್ದಾರೆ. ಮತ್ತು ನನಗೆ ಕಮೆಂಟ್ ಮೂಲಕ ತುಂಬ ಜನ ಹೇಳಿದ್ರು, ಅಲ್ಲಿ ಏನು ಧರ್ಮಸ್ಥಳದಲ್ಲಿ ಅಲ್ಲಿ ಅಂಗಡಿಗಳೆಲ್ಲ ಇದೆಯಲ್ಲ, ಅವರೆಲ್ಲ ಆಲ್ಮೋಸ್ಟ್ ಸ್ಥಳೀಯರಾಗಿರ್ತಾರಂತೆ, ಅಂದರೆ ಅಲ್ಲೇ ಅಕ್ಕಪಕ್ಕದವರಾಗಿರ್ತಾರಂತೆ. ಬೇರೆಯವ್ರು ಏನಾದರೂ ಅಂಗಡಿ ಮಾಡಬೇಕು ಅದು ಇದು ಅಂತ ಏನಾದರೂ ಹೇಳಿದ್ರೆ ಅಲೋ ಇರಲ್ವಂತೆ. ಅಕಸ್ಮಾತ್ ಕೊಟ್ರು ಅವ್ರಿಗೆ ಹಿಂಸೆ ಮಾಡಿ ಅವ್ರನ್ನೋಗಿ ವಾಪಸ್ ಕಳಿಸ್ಬಿಡ್ತಾರೆ. ಎಕ್ಸಾಂಪಲ್, ಈ ಕಡೆ ನಮ್ಮ ಕಡೆಯವ್ರು ಯಾರಾದರೂ ಅಲ್ಲಿ ಅಂಗಡಿ ನೋಡಿ ಬೇಕಾ ನೀವು ಧರ್ಮಸ್ಥಳದ ಯಾವುದೇ ಅಂಗಡಿಗೆ ಹೋಗಿ ಏನೇ ಒಂದು ನೋಡಿ, ಅಲ್ಲೆಲ್ಲ ಅವ್ರವರೇ ಇರ್ತಾರೆ. ಹೇಗೆ ಅಂತಂದರೆ ಅಲ್ಲಿ ಒಂದು ಚಿಕ್ಕದು ಏನಾದರೂ ನಾವು ಈ ಥರದ್ದು ಏನೋ ಒಂದು ತಪ್ಪು ನಡೀತಾ ಇದೆ ಅಂತ ಹೇಳಿದ್ರೆ ಪಕ್ಕ ಅವರೆಲ್ಲರನ್ನು ಸೇರ್ಕೊಂಡ್ಬಿಡ್ತಾರೆ. ಅವರೆಲ್ಲ ಸೇರ್ಕೊಂಡು ಏ ನಿಂದ ತಪ್ಪು, ನೀನೇನೋ ಮಾಡಿದ್ಯಾ ಹಾಗೆ ಹೇಗೆ ಅಂತ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ರಿ, ಈ ಮೀಡಿಯಾದವ್ರಿಗೆ ಮತ್ತು ಯೂಟ್ಯೂಬರ್ಸ್ಗೆ ಅಲ್ಲಿ ಏನು ನಡೀತಿರುತ್ತೆ ಅದು ನಮ್ಗೆ ಗೊತ್ತೇ ಇರಲ್ಲ. ಯಾವುದೇ ಒಂದು ವಿಷಯ ತಿಳ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಬರೋದೇ ಬೇರೆ ಮತ್ತು ವಾಸ್ತವನೇ ಬೇರೆ ಇರುತ್ತೆ. ಅಲ್ಲಿ ನನಗೆ ಗೊತ್ತಿರೋ ಹಂಗೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಸ್ಥಳೀಯರು ಮತ್ತು ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಖಂಡಿತ ಭಕ್ತಿ ಇರಬೇಕು. ಇವಾಗ ನಿಮ್ದು ಯಾವುದೇ ಇದಾಗಿರಲಿ, ಯಾವುದೇ ದೇವರಾಗಿರಲಿ, ಯಾವುದೇ ಸ್ಥಳವಾಗಿರಲಿ, ಅಲ್ಲಿನ ಭಕ್ತಿ ಇರಬೇಕು. ಮತ್ತು ಅಲ್ಲೇನಾದರೂ ಅನ್ಯಾಯ ನಡೀತಿದ್ರೆ ಆ ಅನ್ಯಾಯನ ತಡಿಬೇಕು. ಯಾಕಂದರೆ ಆ ಅನ್ಯಾಯದಿಂದ ಆ ಸ್ಥಳದ ಮಹಿಮೆ ಮತ್ತು ಒಂದು ಭಕ್ತಿ ಜನರಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೋಡೋಣ ಸ್ನೇಹಿತರೆ, ಇದ್ರ ಬಗ್ಗೆ ವಿಡಿಯೋ ಮಾಡೋದಾ ಬೇಡವಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ನನಗಾದ ಅನುಭವಗಳನ್ನ ಹಂಚ್ಕೊಂಡಿದ್ದಕ್ಕೆ ಈ ಲೆವೆಲ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಮತ್ತು ಮೆಸೇಜಿಗೆ ಬಂದ್ಬಿಟ್ಟು ಏಯ್ ನಂಬರ್ ಕಳಿಸು ಅನ್ನೋದು ಏನಕ್ಕೆ ಸರ್ ಅಂತ ಹೇಳಿದ್ರೆ, ಏನು ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡೋದು? ನಾನು ಇಲ್ಲ ಸರ್, ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ, ಅಲ್ಲಿ ನಡೆಯುತ್ತಿರುವ ಅನ್ಯಾಯಗಳ ಬಗ್ಗೆ ಮಾತಾಡಿರೋದು ಅಂತ ಹೇಳಿದ್ರೆ, ಏನು ನಿಮ್ಮೂರಲ್ಲಿ ಏನು ಅನ್ಯಾಯ ನಡೀತಲ್ವಾ ಅದು ಇದು ಅಂದ್ಕೊಂಡು ತುಂಬ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ. ಸೊ ಯೋಚನೆ ಮಾಡಬೇಕು. ಸುಮ್ಮನೆ ಪ್ರೂಫ್ ಸಮೇತ ನಾನಲ್ಲಿ ವೀಡಿಯೋ ಪ್ರೂಫ್ ಸಮೇತ ಮತ್ತು ನಾನಲ್ಲಿ ಸಿಬ್ಬಂದಿ ವರ್ಗಕ್ಕೂ ಹೇಳಿದ್ದೀನಿ, ಸಿ ಸಿ ಕ್ಯಾಮ್ರಾ ಇರುತ್ತೆ ನೋಡಿ, ತುಂಬ ದುಡ್ಡು ಜಾಸ್ತಿ ಕೀಳ್ತಾ ಇದ್ದಾರೆ, ತೊಗೊಳ್ತಾ ಇದ್ದಾರೆ ಅಂತ. ಬಟ್ ಅವರು ಆ ನೋಡ್ತೀವಿ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ರು. ಇಲ್ಲೆಲ್ಲ ಅವರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ, ಅವ್ರದ್ದೊಂದು ಗುಂಪು. ಅವ್ನು ತಪ್ಪು ಮಾಡಿದ್ರೆ ಇವನು ಅವ್ನಿಗೆ ಸಾಥ್ ಕೊಡೋದು, ಅವ್ನು ತಪ್ಪು ಮಾಡಿದ್ರೆ ಇವನು, ಇವನು ತಪ್ಪು ಮಾಡಿದ್ರೆ ಅವ್ನಿಗೆ, ಈ ಥರ ಎಲ್ಲ ನಡೀತಾ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ಥಿಂಕ್ ಮಾಡಬೇಕು ಸ್ನೇಹಿತರೆ. ನನಗಾದಂಥ ಅನುಭವಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಹಿಂಗೆ ಇನ್ನೇನಾದರೂ soujanya ಅಥವಾ ಅಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಏನಾದರೂ ಧ್ವನಿ ಎತ್ತೋದು, ಜಸ್ಟ್ ಇನ್ಫಾರ್ಮೇಷನ್ ಅಥವಾ ಹಿಂಗಾಗಿರ್ಬೋದಾ ಈ ಥರ ಎಲ್ಲ ಹೇಳ್ಬಿಟ್ರೆ ಮುಗಿದೋಯ್ತು. ನಾನು.